ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಕರ್ನಾಟಕ 2024ರ ಹಕ್ಕಿ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇದೆ. ನಿರಂತರವಾಗಿ 3 ದಿನಗಳಿಂದ ನಡೀತಾ ಇರುವ ಕರ್ನಾಟಕ ಹಕ್ಕಿ ಕಲರವ ಇದು. ಬಾಗಲಕೋಟೆಯಲ್ಲಿ 10ನೇ ಆವೃತ್ತಿಯಾಗಿ ನಡೀತಾ ಇರುವ ಹಕ್ಕಿ ಹಬ್ಬ ಇದಾಗಿದೆ. ಬೆಳಗ್ಗೆ ವಿಹಾರದ ಮೂಲಕ ಪಕ್ಷಿ ವೀಕ್ಷಣೆ ಬಳಿಕ ಹಕ್ಕಿ ಹಬ್ಬ ಕುರಿತಾದಂತಹ ಚರ್ಚೆಗಳು ಕೂಡ ನಡೆಯುತ್ತೆ. ಇನ್ನು ಆಲಮಟ್ಟಿ ಹಿನ್ನೀರಿನಲ್ಲಿರೋ ರಾಷ್ಟ್ರ ಅಂತಾರಾಷ್ಟ್ರೀಯ ಹಕ್ಕಿಗಳ ಕಲರವವನ್ನ ನೋಡಿ ನೋಡುಗರು ಫುಲ್ ಖುಷಿಯಾಗಿದ್ದಾರೆ. ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ ಹಾಗೆ ಅರಣ್ಯ ಇಲಾಖೆ ಮತ್ತು ವಿಹಾರಧಾಮಗಳ ಸಂಸ್ಥೆಯ ವತಿಯಿಂದ ನಡೀತಾ ಇರುವಂತಹ ಹಕ್ಕಿ ಹಬ್ಬ ಇದಾಗಿದೆ. ಹಕ್ಕಿಗಳನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿಯೋದಕ್ಕೆ ಪಕ್ಷಿ ಪ್ರೇಮಿಗಳು ಹಾಗೆ ಪಕ್ಷಿ ತಜ್ಞರು ಮುಂದಾಗಿದ್ದಾರೆ. ತೋಟಗಾರಿಕೆ ವಿವಿ ಸಭಾಂಗಣದಲ್ಲಿ ಆಯೋಜನೆಯಾಗಿರುವ ಪಕ್ಷಿಗಳ ಕುರಿತಾದಂತಹ ಕಾನ್ಫರೆನ್ಸ್ ಕೂಡ ಇದಾಗಿದೆ. ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಕರ್ನಾಟಕ 2024ರ ಹಕ್ಕಿ ಹಬ್ಬ ನೋಡುಗರ ಕಣ್ಮನ ಸೆಳೆದಿದೆ.
ಅಲ್ಲಿ ಅಲ್ಲಿ ಇದು ಈ ಬ್ಲಾಕ್ ನೋಡಿ ಫೋಟೋಗ್ರಾಫ್ ಸುಮಾರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್. ಸೋಮಶೇಖರ್, ನಿಜಕ್ಕೂ ಕೂಡ ಎಷ್ಟೋ ತಳಿಯ ಪಕ್ಷಿಗಳು ಈಗ ಕಣ್ಮರೆಯಾಗಿವೆ ಅಂತಾನೆ ಹೇಳಬಹುದು. ಇಂತಹ ಸಂದರ್ಭದಲ್ಲಿ ಈಗಿನ ಜನರೇಷನ್ ಅವರು ನೋಡಲೇಬೇಕಾಗಿರುವಂತಹ ಈ ಹಕ್ಕಿ ಹಬ್ಬ ಇದು ಸದ್ಯಕ್ಕೆ ಯಾವ ರೀತಿ ನಡೀತಾ ಇದೆ, ಕಳೆದ 3 ದಿನಗಳಿಂದ ನಡೀತಾ ಇದೆ, ಇನ್ನೂ ಎಷ್ಟು ದಿನಗಳ ಕಾಲ ಇರಲಿದೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಮಧು, ಇದು 3 ದಿನಗಳ ಕಾಲ ಆಯೋಜನೆ ಮಾಡಿರುವಂತಹ ಹಕ್ಕಿಗಳ ಹಬ್ಬ ಎನ್ನುವ ಕಾರ್ಯಕ್ರಮ. ಅದು ಕೂಡ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲಾ ಏನಿದೆ ಇದು ಕೃಷ್ಣಾ ನದಿಯ ಹಿನ್ನೀರಿನಿಂದ ವ್ಯಾಪಿಸಿರುವಂತದ್ದು. ಬಾಗಲಕೋಟೆ ನಗರ ಕೂಡ ಕೃಷ್ಣಾ ನದಿಯ ಹಿನ್ನೀರನ್ನ ಹೊಂದಿಕೊಂಡಿರುವಂತದ್ದು. ಈ ಹಿನ್ನೀರಿನ ಪ್ರದೇಶದಲ್ಲಿ ಪ್ರತಿ ವರ್ಷ ಈ ಬೇಸಿಗೆ ಆರಂಭ ಆಗ್ತಾ ಇದ್ದಂತೆ ದೇಶ ಮತ್ತು ವಿದೇಶಗಳಿಂದ ಸಾವಿರಾರು ಪಕ್ಷಿಗಳು ಈ ಕಡೆಗೆ ವಲಸೆ ಬರ್ತವೆ. ಅದು ಕೂಡ ಸುಮಾರು 200ರಿಂದ 300 ತಳಿಗಳಷ್ಟು ಹಕ್ಕಿಗಳು ವಲಸೆ ಬರ್ತವೆ. ಹೀಗಾಗಿ ಪಕ್ಷಿಗಳ ತಜ್ಞರು ಮತ್ತು ಪಕ್ಷಿ ಪ್ರೇಮಿಗಳು ಬಾಗಲಕೋಟೆ ನಗರಕ್ಕೆ ಆಗಮಿಸಿರುವಂತದ್ದು. ಅದರ ಬಗ್ಗೆ ಅಧ್ಯಯನವನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ತಮ್ಮ ಕ್ಯಾಮೆರಾದಲ್ಲಿ ಹಕ್ಕಿಗಳ ಕಲರವನ್ನ ಸೆರೆ ಹಿಡಿಯುವುದಕ್ಕೆ ಕಳೆದ 3 ದಿನಗಳಿಂದ ಬಾಗಲಕೋಟೆ ನಗರಕ್ಕೆ ಹೊಂದಿಕೊಂಡಿರುವಂತಹ ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಅವರು ಬೀಡು ಬಿಟ್ಟಿರುವಂತದ್ದು. ಇವತ್ತು ಬಾಗಲಕೋಟೆ ನಗರದ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಭಾಭವನದಲ್ಲಿ ಒಂದು ಕಾನ್ಫರೆನ್ಸ್ ಅನ್ನ ಕೂಡ ಏರ್ಪಡಿಸಿದ್ರು. ಬಾಗಲಕೋಟೆ ನಗರಕ್ಕೆ ಮತ್ತು ನಗರಕ್ಕೆ ಹೊಂದಿಕೊಂಡಿರುವಂತಹ ಹಿನ್ನೀರಿನ ಪ್ರದೇಶದಲ್ಲಿ ಆಗಮಿಸಿರುವ ಪಕ್ಷಿಗಳ ತಳಿಗಳ ಬಗ್ಗೆ ಅವರು ವಿವರಣೆಯನ್ನು ನೀಡಿದ್ದಾರೆ.
ಪಕ್ಷಿ ತಜ್ಞ ಡಾಕ್ಟರ್ ಸುಬ್ರಹ್ಮಣ್ಯ ಅವರು ಈ ಕುರಿತು ಮಾತನಾಡಿರುವಂತದ್ದು, ದೇಶ ವಿದೇಶಗಳಿಂದ ಅಪರೂಪದ ಪಕ್ಷಿ ಸಂಕುಲ ಏನಿದೆ ಅದು ಬಾಗಲಕೋಟೆ ನಗರದ ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಸಂತಾನೋತ್ಪತ್ತಿಗಾಗಿ ಆಗಮಿಸ್ತವೆ. ಪ್ರತಿ ವರ್ಷ ಸಂತಾನೋತ್ಪತ್ತಿಯನ್ನ ಮಾಡಿಕೊಂಡು ಮತ್ತೆ ವಾಪಸ್ಸು ತಮ್ಮ ಸ್ವ ನೆಲಕ್ಕೆ ತೆರಳುತ್ತವೆ. ಈ ರೀತಿ ಒಂದು ಆಚರಣೆ ಅಥವಾ ಒಂದು ನಡವಳಿಕೆ ಹಕ್ಕಿಗಳ ಶೈಲಿ ಅದು ಪ್ರತಿ ವರ್ಷ ನಡೀತಾ ಇರುವಂತದ್ದು. ಇದಕ್ಕೆ ಬಾಗಲಕೋಟೆ ನಗರದ ಹಿನ್ನೀರಿನ ಪ್ರದೇಶ ಸಾಕ್ಷಿಯಾಗಿದೆ. ಹೀಗಾಗಿ ಬಾಗಲಕೋಟೆ ನಗರಕ್ಕೆ ಹೊಂದಿಕೊಂಡಿರುವಂತಹ ಈ ಹಿನ್ನೀರಿನ ವ್ಯಾಪ್ತಿಯಲ್ಲಿ ಹಕ್ಕಿಗಳ ಹಬ್ಬ 2024 ಎನ್ನುವ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಮಧು.
ಎಸ್, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ.
ಒಂದು 300-400 ಫ್ಲೆಮಿಂಗೋಸ್ ನೋಡಿದ್ವು ನಾವು. ಮತ್ತು ಒಂದು ಬಾತ್ಕೋಳಿಗಳು, ಪಿಂಟೈಲ್ ಡಕ್ಕು, ಮತ್ತು ಗಾರ್ಗನೀಸು, ಮತ್ತು ಸ್ಪಾಟ್ ಬಿಲ್ ಡಕ್ಸು, ಮತ್ತು ವಿಜಿನ್ ಅಂತ ಒಂದು ಥರ ಬೇರೆ ಯುರೋಪ್ ಕಡೆಯಿಂದ ಬರುವಂಥ ಪಕ್ಷಿಗಳನ್ನೆಲ್ಲ ನೋಡಿದ್ವು ನಾವು. ಅದಲ್ಲದೆ ಮಂಗೋಲಿಯಿಂದ ಬರುವಂಥ ಬಾರೆಡ್, ಅದು ಪಟ್ಟೆ ಬಾತ್ಕೋಳಿ ಅಂತ ಹೇಳ್ತೇವೆ ನಾವು, ಅದು ಒಂದು 300 ಅಷ್ಟು ನಾವು ಪಕ್ಷಿಗಳನ್ನ ನೋಡಿದ್ವು. ಹಾಗೆ ಈಗ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರಿಂದ ಅಷ್ಟು ಪಕ್ಷಿಗಳ ಸಂಖ್ಯೆ ಇರಲಿಲ್ಲ. ಮತ್ತು ಇನ್ನು ನೀರು ಕಡಿಮೆ ಆದಾಗ ಸ್ವಲ್ಪ ಇದು ಜಾಸ್ತಿ ಆಗ್ಬೋದೇನೋ. ಆದರೆ ನಾವು ಫ್ಲಮಿಂಗೋಸ್ನ ನೋಡಿ ತುಂಬ ಸಂತೋಷ ಆಯಿತು. ಆ ಸಾಯಂಕಾಲದ ಬಿಸಿಲಿನಲ್ಲಿ ಅದಕ್ಕೆ ಪಿಂಕ್ ಪಿಂಕ್ ಕಲರ್ ಇದ್ದಿದ್ದು, ಗುಲಾಬಿ ಕಲರ್ ಇದ್ದಿದ್ದು ಪಕ್ಷಿಗಳನ್ನ ನೋಡಿದ್ದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.